ಸಾರಿಗೆ ನೌಕರರ ತಾಳ್ಮೆಯ ಕಟ್ಟೆ ಒಡೆದಿದೆ. ಇಂದಲ್ಲ ನಾಳೆ ನಮ್ಮ ಬೇಡಿಕೆ ಈಡೇರುತ್ತೆ ಅಂತ ನಿರೀಕ್ಷೆಯಲ್ಲಿದ್ದವರಿಗೆ ಸರ್ಕಾರ ಶಾಕ್ ಕೊಟ್ಟಿದೆ. ಮನವಿಗೆ ಸ್ಪಂದನೆ ಮಾಡದೆ ನೆಗ್ಲೆಕ್ಟ್ ಮಾಡ್ತಿರೋ ಸರ್ಕಾರಕ್ಕೆ 4 ನಿಗಮದ ನೌಕರರು ತಮ್ಮದೇ ರೀತಿಯಲ್ಲಿ ಬಿಸಿ ಮುಟ್ಟಿಸೋಕೆ ಹೊರಟಿದ್ದಾರೆ.
ಮತ್ತೊಮ್ಮೆ ಮುಷ್ಕರಕ್ಕೆ ಕರೆಕೊಟ್ಟ ಸಾರಿಗೆ ನೌಕರರು. ಬೇಡಿಕೆ ಈಡೇರಿಸದಿದ್ರೆ ಅನಿರ್ದಿಷ್ಟಾವಧಿ ಹೋರಾಟ ಫಿಕ್ಸ್. ಇತ್ತೀಚೆಗಷ್ಟೇ ಸಿಎಂ ಸಿದ್ದರಾಮಯ್ಯ ಶಕ್ತಿ ಯೋಜನೆಯಡಿ 500ನೇ ಕೋಟಿಯ ಟಿಕೆಟ್ ನೀಡಿ ಸಂಭ್ರಮಿಸಿದ್ರು. ಗ್ಯಾರಂಟಿ ಕೊಟ್ಟು ಅಧಿಕಾರಕ್ಕೆ ಬಂದ ಬಳಿಕ ಜಾರಿ ಮಾಡಿದ ಮೊದಲನೇ ಯೋಜನೆ ನಿರೀಕ್ಷೆಗೂ ಮೀರಿ ಯಶಸ್ವಿಯಾಗಿದೆ ಅಂತೆಲ್ಲ ಕೊಚ್ಕೊಂಡ್ರು. ಆದ್ರೆ ಅದೇ ಸಾರಿಗೆ ನಿಗಮಗಳಲ್ಲಿ ಕೆಲಸ ಮಾಡ್ತಿರೋ ನೌಕರರನ್ನ ಸರ್ಕಾರ ಸಂಪೂರ್ಣವಾಗಿ ಕಡೆಗಣನೆ ಮಾಡಿದೆ. ನಮ್ಮ ಬೇಡಿಕೆ ಅಂದ್ರೆ ಕಾಲು ಕಸದ ರೀತಿಯಲ್ಲಿ ಸರ್ಕಾರ ನೋಡ್ತಿದೆ, ಕೊಟ್ಟ ಮಾತನ್ನ ಉಳಿಸ್ಕೊಳ್ಳದೆ ವಚನ ಭ್ರಷ್ಟವಾಗಿದೆ ಅಂತ ಸಾರಿಗೆ ನೌಕರರು ಆಕ್ರೋಶ ಹೊರಹಾಕ್ತಿದ್ದಾರೆ. ಹೀಗಾಗಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಬೇಕು ಅನ್ನೋ ನಿಟ್ಟಿನಲ್ಲಿ ಆಗಸ್ಟ್ 5ರಿಂದ ವಿವಿಧ ಬೇಡಿಕೆ ಈಡೇರಿಸಬೇಕು ಅಂತ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ 4 ನಿಗಮದ ನೌಕರರ ಜಂಟಿ ಕ್ರಿಯಾ ಸಮಿತಿ ಕರೆ ಕೊಟ್ಟಿದೆ.
5/8/2025ರಿಂದ ಇಡೀ ರಾಜ್ಯದಾದ್ಯಂತ ಎಲ್ಲ ಸಾರಿಗೆ ನೌಕರರು, 1 ಲಕ್ಷ ಕಾರ್ಮಿಕರೆಲ್ಲರೂ ಕೂಡ ಅನಿರ್ದಿಷ್ಟ ಕಾಲದ ತನಕ ಮುಷ್ಕರವನ್ನು ಮಾಡೇ ಮಾಡ್ತಾರೆ ಅನ್ನೋ ಮಾತನ್ನು ಇಲ್ಲಿ ಸ್ಪಷ್ಟವಾಗಿ ಹೇಳ್ತೇನೆ. ಈಗಲೂ ಕೂಡ ಕಾಲಾವಕಾಶ ಇದೆ, ಸರ್ಕಾರಕ್ಕೂ ಕಾಲಾವಕಾಶ ಇದೆ, ಮ್ಯಾನೇಜ್ಮೆಂಟ್ ಕಾಲಾವಕಾಶ ಇದೆ. ಈ ಕಾಲಾವಕಾಶದಲ್ಲಿ ಅವ್ರು ಕರೆದು ಮಾತನಾಡಿದ್ರೆ ಅವರು ಒಳಿತು, ಕಾರ್ಮಿಕರು ಒಳಿತು, ಸಾರ್ವಜನಿಕರು ಒಳಿತು.
ಸಾರಿಗೆ ನೌಕರರ ಬೇಡಿಕೆಗಳು: ಬಾಕಿ ಇರುವ 38 ತಿಂಗಳ ಅರಿಯರ್ಸ್ 1745 ಕೋಟಿ ನೀಡಬೇಕು. 2024ರ ಜನವರಿಯಿಂದ ಈಚೆಗೆ ಹಾಲಿ ವೇತನಕ್ಕೆ ಶೇಕಡಾ 25ರಷ್ಟು ಹೆಚ್ಚಳ ಮಾಡಬೇಕು. ತಕ್ಷಣವೇ ಹೊಸ ವೇತನ ಪರಿಷ್ಕರಣೆ ಮಾಡಬೇಕು. ಹಿಂದಿನ ಮುಷ್ಕರದಲ್ಲಿ ವಜಾ ಮಾಡಿದ ನೌಕರರನ್ನ ಮತ್ತೆ ಸೇರಿಸಿಕೊಳ್ಳಬೇಕು. ರಾಜ್ಯದ 4 ಸಾರಿಗೆ ನಿಗಮಗಳಲ್ಲಿ ಸುಮಾರು 1.25 ಲಕ್ಷ ನೌಕರರಿದ್ದಾರೆ. ಈ ಹಿಂದೆ ಅಂದ್ರೆ 2021ರಲ್ಲಿ ಮುಷ್ಕರ ನಡೆಸಿದಾಗ ವೇತನ ಹೆಚ್ಚಳದ ಭರವಸೆಯನ್ನ ಸರ್ಕಾರ ಕೊಟ್ಟಿತ್ತು. ಆದರೆ ಇದುವರೆಗೂ ವೇತನ ಹೆಚ್ಚಿಸಿಲ್ಲ. ನಿಯಮದ ಪ್ರಕಾರ ಪ್ರತಿ 4 ವರ್ಷಕ್ಕೊಮ್ಮೆ ವೇತನ ಪರಿಷ್ಕರಣೆ ಮಾಡಬೇಕಿತ್ತು, ಅದನ್ನೂ ಸರ್ಕಾರ ಮಾಡಿಲ್ಲ. ಹೀಗಾಗಿ 38 ತಿಂಗಳ ಅರಿಯರ್ಸ್ 1745 ಕೋಟಿ, 2024ರ ಜನವರಿಯಿಂದ ಈಚೆಗೆ ಹಾಲಿ ವೇತನಕ್ಕೆ ಶೇಕಡಾ 25ರಷ್ಟು ಹೆಚ್ಚಳ ಮಾಡಬೇಕು ಅನ್ನುವ 2 ಪ್ರಮುಖ ಬೇಡಿಕೆಯ ಜೊತೆಗೆ ಇನ್ನು ವಿವಿಧ ಬೇಡಿಕೆಗಳನ್ನ ಮುಂದಿಟ್ಟು ಪ್ರತಿಭಟನೆ ಮಾಡುವ ಎಚ್ಚರಿಕೆ ಕೊಟ್ಟಿದ್ದಾರೆ.
ಯಾಕೆಂದ್ರೆ 2 ಬಾರಿ ಟೈಮ್ ಕೊಟ್ಟಾಯ್ತು. ಇವಾಗ ನೋಡಿ, ಹಳೇದು 38 ತಿಂಗಳು, ಹೊಸದು 16, 16, 12 ಪ್ಲಸ್ 6, 18 ತಿಂಗಳಾಯ್ತು.
18, 18.
ಇನ್ನು ಎಷ್ಟು ದಿವಸ ಕಾಯೋದು? ಎಷ್ಟು ದಿವಸ ಕಾಯೋದು ಇನ್ನು?
ಹಾಂ.
ನಾವು ಜವಾಬ್ದಾರಿಯಿಂದ ನಡ್ಕೊಂಡಿದ್ದೀವಿ. ಯಾಕೆ? We are dealing with more than 1 crore people per day. ಆ ಜವಾಬ್ದಾರಿಯಾಗಿ ನಡೆದಿರೋದನ್ನು ಅವ್ರು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ರೆ, I am sorry, Mister Siddaramaiah, you will have your day. 5ನೇ ತಾರೀಕು ಒಳಗೆ ಸೆಟ್ಲ್ ಮಾಡದಿದ್ರೆ strike ಆಗುತ್ತೆ.
ಮುಷ್ಕರ ಮಾಡುವ ಕುರಿತಂತೆ ಈಗಾಗಲೇ ಸರ್ಕಾರಕ್ಕೆ ಹಾಗೂ 4 ಸಾರಿಗೆ ನಿಗಮಗಳ ಮುಖ್ಯಸ್ಥರುಗಳಿಗೆ ಪತ್ರವನ್ನ ನೀಡಲಾಗಿದೆ. ಮುಷ್ಕರಕ್ಕೆ ಇನ್ನೂ ಸಮಯಾವಕಾಶ ಇದ್ದು, ಈ ನಿಟ್ಟಿನಲ್ಲಿ ಆರ್ಥಿಕ ಸಚಿವರೂ ಆಗಿರುವ ಸಿಎಂ ಮತ್ತೊಮ್ಮೆ ನೌಕರರ ಜೊತೆ ಸಭೆ ನಡೆಸ್ತಾರಾ ಕಾದು ನೋಡಬೇಕಾಗಿದೆ. ಒಂದ್ ವೇಳೆ ಮುಷ್ಕರ ನಡೆದಿದ್ದೇ ಆದ್ರೆ ಆಗಸ್ಟ್ 5ರಿಂದ ಇಡೀ ರಾಜ್ಯಾದ್ಯಂತ ಸರ್ಕಾರಿ ಬಸ್ಗಳ ಓಡಾಟ ನಿಲ್ಲೋದಂತೂ guarantee. Ullas S Kiruvase, Guarantee News, Bengaluru.